ಅವರೆಲ್ಲ ಸೇರಿ ಭೈರವೇಶ್ವರನ ದರ್ಶನಕ್ಕೋಸ್ಕರ ರಸ್ತೆಯನ್ನ ನಿರ್ಮಾಣ ಮಾಡ್ತಿದ್ದೀವಿ. ಬೆಟ್ಟಕ್ಕೆ, ಭೈರವೇಶ್ವರ ಬೆಟ್ಟಕ್ಕೆ ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಪ್ರತಿಯೊಂದು ಜನರಿಗೂ ಒಂದು ವೀಕ್ಷಣೀಯ ಮತ್ತು ಪ್ರೇಕ್ಷಣೀಯ ಸ್ಥಳ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಪ್ರತಿಯೊಂದು ಜನ, ಪ್ರತಿಯೊಂದು ಭಕ್ತ ಬಾಂಧವರು ಸಹ ಭೈರವನ್ನ ಹತ್ರದಿಂದ ನೋಡ್ಲಿ ಮತ್ತು ಅಲ್ಲಿಗೆ ಹೋಗ್ಲಿಕ್ಕೆ, ದೇವಸ್ಥಾನವನ್ನು ಮುಟ್ಲಿಕ್ಕೆ ಅನುಕೂಲ ಆಗ್ಲಿ ಮತ್ತು ಪ್ರತಿಯೊಂದು ಜನ ಸದಾ ಬಂದು ಅವನ ದರ್ಶನ ಮಾಡ್ಲಿಕ್ಕೋಸ್ಕರ ಅನುಕೂಲ ಆಗ್ಲಿ ಅಂತೇಳಿ ಈ ಒಂದು ಸಣ್ಣ ರಸ್ತೆಯನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ.
ಹೆಂಗಸರು ಮಕ್ಕಳು ಬಂದಿದ್ರೆ ಇಲ್ಲಿ ಪ್ರವಾಸ ಮಾಡಕ್ ಆಗ್ತಿರಲಿಲ್ಲ, ತುಂಬಾ ಕಠಿಣವಾಗಿತ್ತು ರೋಡು. ಇವತ್ತು ಕುದೂರಿನ ಅಕ್ಕಪಕ್ಕ ಗ್ರಾಮಸ್ಥರುಗಳು, ರೋಟರಿ ಸಂಸ್ಥೆಯರು ಎಲ್ಲರೂ ಸೇರ್ಕೊಂಡು ಒಂದು ರಸ್ತೆ ನಿರ್ಮಾಣ ಮಾಡಕ್ಕೆ ಕ್ರಮ ಕೈಗೊಂಡಿದ್ದೀವಿ.
ರೋಟರಿ ಸಂಸ್ಥೆ ವತಿಯಿಂದ ಭೈರವನ ದುರ್ಗಕ್ಕೆ ದಾರಿಯನ್ನ ಬಹಳ ವಿಶಾಲವಾಗಿ ಪ್ರತಿಯೊಬ್ಬರು ಹೆಣ್ಣು ಕುಟುಂಬ ಸಮೇತರಾಗಿ ಭೈರವದುರ್ಗದ ಚಾರಣವನ್ನು ಮಾಡಬಹುದು. ರೋಟರಿ ಸಂಸ್ಥೆ ವತಿಯಿಂದ ಮತ್ತು ರೈತ ಸಂಪರ್ಕದ ಅಧ್ಯಕ್ಷರಾದ ಮಂಜಣ್ಣವರು, ಮಲ್ಲಿಗುಂಟೆ ಪಾಪಣ್ಣವರು, ಕೆಂಚನ್ಪುರದ ಗ್ರಾಮ ಪಂಚಾಯತಿ ಸದಸ್ಯರು ಸ್ವಾಮಿ ಶ್ರೀನಿವಾಸರವರು, ಧರ್ಮಪಾಲಣ್ಣವರು, ಹಿಂಗೆ ಎಲ್ಲ ಸ್ನೇಹದಿಂದ ಕುದೂರು ಗ್ರಾಮಸ್ಥರು, ಕೆಂಚನ್ಪುರ, ಕಾಜಿಪಾಳ್ಯ, ಮಲ್ಲಿಗುಂಟೆ, ಕುದೂರು, ಪಾಳ್ಯ, ಭೈರಾಪುರ ಎಲ್ಲ ಸುತ್ತಮುತ್ತಲಿನ ಎಲ್ಲ ಯುವಕರು, ಮಿತ್ರರು, ಸ್ನೇಹಿತರು ಎಲ್ಲ ಸೇರಿ ಭೈರವದುರ್ಗಕ್ಕೆ ಸುಗಮವಾಗಿ, ಯಾವುದೇ ಆಯಾಸವಿಲ್ಲದೆ ಸುಗಮವಾಗಿ ಕುಟುಂಬ ಸಮೇತರಾಗಿ ಮಕ್ಕಳು ಮತ್ತು ವೃದ್ಧರು ಕೂಡ ಹತ್ತಬಹುದಾದ ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ.
ಸುತ್ತಮುತ್ತಲಿನ ಎಲ್ಲ ಗ್ರಾಮ.
ಆದರೆ ಇದನ್ನು ದುರುಪಯೋಗ ಪಡಿಸ್ಕೊಬಾರ್ದು. ಧೂಮಪಾನ, ಮದ್ಯಪಾನ, ಪ್ಲಾಸ್ಟಿಕ್ ಬಾಟಲಿಗಳು ಮುಕ್ತವಾಗಿ ಬಂದು ಭೈರವನ ದುರ್ಗದ ಚಾರಣವನ್ನು ಮಾಡಿ ಅವರ ಆನಂದ ಸವಿಬಹುದು.
7 ದುರ್ಗಗಳಲ್ಲಿ ಭೈರವ ದುರ್ಗ ಅನ್ನೋದು ಒಂದು. ಏನು ಉತ್ರಿ ದುರ್ಗ, ಸಾವನ್ ದುರ್ಗ ಅಂತ ಇದೆಯೋ, ಚಿತ್ರದುರ್ಗ, ಇವರಲ್ಲಿ ಭೈರವನ ದುರ್ಗ ಅನ್ನೋದು ಒಂದು. ಇಲ್ಲಿನ ಪ್ಲೇಸು ಟ್ರೆಕ್ಕಿಂಗ್ ಮಾಡಕ್ಕೆ ಸೂಕ್ತವಾದಂತ ಪ್ಲೇಸು. ಜಾಗ ಇಲ್ಲದ ಕಾರಣ ನೆಲಮಂಗಲ, ಬೆಂಗಳೂರಿಂದ ಒಂದ್ಸತಿ ಬಂದ್ಬಿಟ್ಟು ಟ್ರೆಕ್ಕಿಂಗ್ ಮಾಡಕ್ಕೆ ಒಳ್ಳೆ ಸೂಕ್ತವಾದ ಪ್ಲೇಸ್ ಇದೆ. ದಾರಿ ಇಲ್ಲ ಅನ್ನೋ ಉದ್ದೇಶದಿಂದ ಇಲ್ಲಿ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ.
ಅಣ್ಣ, ನೀರ್ ಮ್ಯಾಲ್ಕೋಣ.
ಇನ್ ಯಾರು ಟ್ರೆಕ್ಕಿಂಗ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಇನ್ ಮುಂದೆ ವಿಶಾಲವಾದ ದಾರಿ ಮಾಡಿ, ಯಾವುದೇ ಪ್ರಾಣಿ ಪಕ್ಷಿಗಳು ಬಂದು ನಮ್ಮ ಅಟ್ಯಾಕ್ ಮಾಡ್ತವೆ ಅನ್ನೋದು ಯಾವುದೇ ರೀತಿ ಭಯ ಇಲ್ಲದೆ ಬಂದು ನೀವು ಟ್ರೆಕ್ಕಿಂಗ್ ಮಾಡ್ಬೋದು.
ದುರ್ಗ ಅಂದ್ರೆ ಯಾರೋ ಇಲ್ಲಿ ಹೋಗಕ್ ಬರೋಕೆ ಎದುರ್ತಾ ಇದ್ರು, ಅಷ್ಟು ಕಠಿಣವಾಗಿತ್ತು. ಇಲ್ಲಿ ಬರೋಕೆ ದಾರಿನೇ ಇರಲಿಲ್ಲ. ಏನೋ ಎಲ್ಲರೂ ಸೇರ್ಕೊಂಡು ನಮ್ಮ ರೋಟರಿ ಸಂಸ್ಥೆ ಮೊದಲು ಚಾಲನೆ ಕೊಟ್ಟು, ಹೋದ ವಾರ ನಾನು ಬಂದೆ, ಬಂದು ಇಲ್ಲಿ ಬೆಟ್ಟಕ್ಕೆ ಹತ್ತಕ್ಕೆ ಆಗಲಿಲ್ಲ, ಕೈಯು ಮೈ ಎಲ್ಲ ಪರಚ್ಕೊಂಡು ಭಾಳ ಬೇಜಾರಾಯಿತು. ನಮ್ಮ ಸಂಸ್ಥೆಗೆ ವಿಚಾರ ತಲುಪಿಸಿದಾಗ ಎಲ್ಲರೂ ಸಂತೋಷದಿಂದ ಒಪ್ಕೊಂಡು ಆಜು ಬಾಜು ರೈತರುಗಳಿಗೆ ನಮ್ಮ ಅಕ್ಕಪಕ್ಕ ಏನು ಬರ್ತದೆ ಪ್ರತಿ ವರ್ಷನೂ ಇಲ್ಲಿ ಬಂದು ಮೇಲೆ ದೊಣೆ ಹತ್ರ ನಾವು ಅಡುಗೆ ಮಾಡಿ ಇಲ್ಲಿ ದೇವ್ರ ಪೂಜೆ ಮಾಡ್ಕೊಂಡು ಹೋಗೋದು. ಆಮೇಲೆ ಮುಖ್ಯವಾಗಿ ನವೆಂಬರ್ 1ಕ್ಕೆ ಇಡೀ 60 ಅಡಿ ಬಾವುಟ ತಂದು ಇಲ್ಲಿ ಕುದೂರಿನ ಯುವಕ ಸಂಘದವರು ಇಲ್ಲಿ ಫ್ಲಾಗ್ ಹಾಶ್ ಮಾಡ್ತಾವ್ರೆ.
ಇವತ್ತು ಆರಿಸ್ತೀವಣ್ಣ, ಇವತ್ತು ಆರಿಸ್ತೀವಿ.
ಅದರಿಂದ ಇದು ಬಹಳ ಪವಿತ್ರವಾದಂಥ ಜಾಗ.
17ನೇ ವರ್ಷ ಇದು.
ಇದನ್ನ ಮುಂದಿನ ದಿನದಲ್ಲಿ, ಇದುವರೆಗೂ ಆಗೋಯ್ತು, ಇನ್ನು ಮುಂದಿನ ದಿನದಲ್ಲಿ ಇದನ್ನೊಂದು ಪ್ರವಾಸೋದ್ಯಮ ಥರ ಮಾಡ್ಕೊಂಡ್ರೆ ಆಜು ಬಾಜು ನಮ್ಮ ಕುದೂರು ಸರೌಂಡಿಂಗ್ಸ್ ಇರುವಾಗೆಲ್ಲೋ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತೀವಿ. ಮಕ್ಕಳು ಮರಿ ಎಲ್ಲರನ್ನೂ ಕರ್ಕೊಂಬಂದು ಇದು ಒಂದಿನ ಇಲ್ಲಿ ಒಂದು ಪಿಕ್ನಿಕ್ ಥರ ಮಾಡ್ಕೊಂಡು ಹೋಗೋಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ಎಲ್ಲರನ್ನೂ ನಾವು ಕಳಕಳಿಯಿಂದ ಕೇಳ್ಕೊಂತ ಇದ್ದೀವಿ.
ಭೈರವದುರ್ಗ ಬೆಟ್ಟಕ್ಕೆ ಇವತ್ತು ಎಲ್ಲ ರೋಟರಿ ಸಂಸ್ಥೆಯಿಂದ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು, ಯುವಕರು ಎಲ್ಲ ಸೇರಿ ಮೇಲೆ ತುದಿವರೆಗೂ ಹತ್ತಕ್ಕೆ ದಾರಿಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಅವರವರ ಸ್ವಯಂ ಪ್ರೇರಿತವಾಗಿ ಬಂದು ಎಲ್ಲರೂ ಯುವಕರು ಮತ್ತು ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಭೈರವದುರ್ಗ, ಕಾಜಿಪಾಳ್ಯ, ಪುತ್ಲಿಗೆರೆ, ಮಲ್ಲಿಗುಂಟೆ, ಕೆಂಚಿನಪುರ, ಕುದೂರು, ಈ ಕಡೆ ಭೈರಾಪುರ, ವೆಂಕಟಯ್ಯನಪಾಳ್ಯ, ಈ ಕಡೆ ಎಲ್ಲರಿಂದನೂ ಸ್ವಯಂ ಪ್ರೇರಿತವಾಗಿ ಬಂದು ಇವತ್ತು ರೋಡನ್ನ ಮಾಡ್ತಾ ಇದ್ದೀವಿ. ಎಲ್ಲ ಯುವಕರು ಒಗ್ಗಟ್ಟೈತೆ ಅಂತ ತೋರ್ಸಕ್ಕೆ ಇದು ಒಂದೇ ಕಾರಣ. ಇಲ್ಲಿ ಟ್ರೆಕ್ಕಿಂಗ್ ಬರುವಂತವ್ರು ಬರ್ಬೋದು. ಇಲ್ಲಿ ಈ ಕುದೂರು ಬೆಟ್ಟಕ್ಕೆ ಅದರದೇ ಆದ ಇತಿಹಾಸ ಇದೆ. ಒಂದೊಂದು ಜಾಗಕ್ಕೂ ಒಂದೊಂದು ಒಂದೊಂದು ಹೆಸರಿದೆ, ಅಭಿವೃದ್ಧಿ ಇದೆ. ಮೊದಲು ಬಂದು ದೊಣೆಲಿ ಎಲ್ಲ ಹೆಣ್ಮಕ್ಳು ಗಂಗಮ್ಮನ್ ಮಾಡ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಯಾರಿಗೂ ನಡೆಯೋಕ್ಕೆ ಶಕ್ತಿ ಇಲ್ಲ, ಹತ್ತಕ್ಕೆ ದಾರಿ ಇಲ್ಲ. ಅವರು ಅಲ್ಲಲ್ಲೇ ಎಲ್ಲೆಲ್ಲಿ ಬೇಕಲ್ಲಿ ಮಾಡ್ತಾ ಇದ್ರು. ಮೊದಲು ಮಕ್ಕಳಾಗ್ದಲ್ಲೇ ಇರೋರು ಬಂದು ಗಂಗಮ್ಮನ್ ಮಾಡಿದ್ರೆ ಇಲ್ಲಿ ಭೈರವ ದುರ್ಗದ ಬೆಟ್ಟದಲ್ಲಿ ಮಕ್ಕಳಾಗ್ತಾ ಇತ್ತು ಅವ್ರಿಗೆ.
ಮಕ್ಕಳಾಗ್ತಾ ಇತ್ತು. ಈ ಕಡೆ ಭೈರವೇಶ್ವರನ ಬೆಟ್ಟ ಇದೆ, ದೇವಸ್ಥಾನ ಇದೆ, ಹಿಂದೆ ಜಾಲಾರದ ಮರ ಇದೆ, ಅಲ್ಲೂ ಒಳ್ಳೆ ತಾಣ. ಆಮೇಲೆ ಇಲ್ಲಿ ಹನುಮಂತರಾಯನ ದೇವಸ್ಥಾನ ಇದೆ, ಇಲ್ಲಿ ಒಳ್ಳೊಳ್ಳೆ ಬಂಡೆಗಳಿವೆ. ಎಲ್ಲ ಇರೋದ್ರಿಂದ ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಬೇಕು. ಬಂದು ಟ್ರೆಕ್ಕಿಂಗ್ ತರ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಯಾರೇ ಬಂದ್ರು ಅಷ್ಟೇನೆ, ದಯವಿಟ್ಟು ಯಾವುದನ್ನು ಹಾಳು ಮಾಡಬೇಡಿ. ಕವರು, ಪ್ಲಾಸ್ಟಿಕ್ಕು, ಧೂಮಪಾನ, ಮದ್ಯಪಾನ ಎಲ್ಲ ಮಾಡಬಾರ್ದು. ನಾವು ಈ ಹಿಂದೆ ಕಾಜಿಪಾಳ್ಯದ ಗ್ರಾಮಸ್ಥರೆಲ್ಲ ಸೇರಿ ಹಿಂದೆ ಮೆಟ್ಲಾಕ್ಸಿ ಚೈನ್ ಎಲ್ಲ ಹಾಕ್ಸಿದ್ವಿ ಮೇಲ್ಕೆ ಹತ್ತಕ್ಕೆ, ಹೆಣ್ಮಕ್ಳಿಗೆಲ್ಲ ಅನುಕೂಲ ಆಗ್ತದೆ ಅಂತ. ಈ ಪೋಲಿ ಹುಡುಗರು ಬಂದು ಒಂದು ಚೈನು ಬಿಡ್ಲಿಲ್ಲ, ಒಂದು ಕಂಬಿನೂ ಬಿಡ್ಲಿಲ್ಲ, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ರು. ಹಿಂದೆ 10 ವರ್ಷದ ಹಿಂದೆನೆ ಚೈನು ಕಂಬಿ ಹಾಕ್ಸಿದ್ದ ಮೇಲ್ಗಡೆ ತುದಿವರೆಗೂ ಹತ್ತಕ್ಕೆ ಹೆಣ್ಮಕ್ಳೆಲ್ಲ ಸರಾಗವಾಗಿ ಹತ್ತಿಸ್ತಾ ಇದ್ರು. ಬೆಂಗಳೂರು ಸಹಯೋಗದವರು ಯಾರೋ ಅನುಕೂಲ ಮಾಡಿಕೊಟ್ಟಿದ್ರು. ಗ್ಯಾಸ್ ಬೆಲ್ಟ್ ತಗೊಂಡೋಗಿ ಮಾಡಿಸಿ ಎಲ್ಲ ಚೈನ್ ಎಲ್ಲ ಹಾಕ್ಸಿದ್ವಿ. ಹಾಳು ಮಾಡಿದ್ರು. ಅದನ್ನೆಲ್ಲ ಮಾಡಬಾರ್ದು. ಇದು ಬೆಂಕಿ ಅದು ಇದು ಹಾಕ್ಬಾರ್ದು. ಇದು ಫಾರೆಸ್ಟು, ಸಸಿನ ಬೆಳೆಸ್ಬೇಕು, ಉಳಿಸ್ಬೇಕು. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಕೊಡಿ, ಎಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಏನು ಈ ಒಂದು ದಿನದಲ್ಲಿ ಖಂಡಿತ ಇದು ಇವತ್ತು ಪುನೀತರ ಪುಣ್ಯ ಸ್ಮರಣೆ ಕೂಡ ಹೌದು. ಈ ದಿನದಲ್ಲಿ ಏನು ನಮ್ಮ ಈ ಒಂದು ಕುದೂರು ರೋಟರಿ ಸಂಸ್ಥೆಯಿಂದ ಮತ್ತೆ ಅಕ್ಕಪಕ್ಕದ ಗ್ರಾಮಸ್ಥರುಗಳೆಲ್ಲ ಸೇರಿ ಖಂಡಿತ 100-150 ಜನಕ್ಕಿಂತ ನಾವು ಈ ತರ ನಾವು ಯಾವುದೇ ರೀತಿ ಇದನ್ನೇ ಮಾಡಿ ನಾವು ಮಾಡಿರಲಿಲ್ಲ. ಈ ರೀತಿಯ ಶ್ರಮದಾನ ನಮ್ಮ ಒಂದು ಒಗ್ಗಟ್ಟು ಈ ತರ ಇದೆ ಅಂದ್ರೆ ಖಂಡಿತ ಖುಷಿ ಆಗ್ತಾ ಇದೆ. ನಮ್ಮೆಲ್ಲ ಯುವಕರು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಏನಿದೆ ನಮ್ಮ ಪ್ರಾಚೀನವಾದ ಇತಿಹಾಸನ ನಾವು ಖಂಡಿತ ಉಳಿಸ್ಕೊಬೇಕು. ಇದು ಒಂದು ನಮ್ಮ ಕೆಂಪೇಗೌಡರ ಒಂದು ರಾಜಧಾನಿನೂ ಕೂಡ ಆಗಿತ್ತು. ಭೈರವ ದುರ್ಗ, ಸಾವನ್ ದುರ್ಗ, ಏನ್ ದೇವರಾಯನ ದುರ್ಗ ಇದೆಲ್ಲ ಇದೆಯೋ ಅದೇ ಆದ ತನ್ನದೇ ಆದ ಒಂದು ಇತಿಹಾಸ ಇದೆ.
ಈ ದಿನ ನಮ್ಮ ಭೈರವೇಶ್ವರ ಬೆಟ್ಟದ ತಪ್ಪಲಿನ ರಸ್ತೆ ಅಭಿವೃದ್ಧಿ ಮತ್ತೆ ದುರಸ್ತಿ ಕಾಮಗಾರಿ ಅಂತ ಹೇಳಿ ಕುದೂರು ರೋಟರಿ ಸಂಸ್ಥೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಈ ದಿನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಯುವಕರಿಗೆ ಹಾಗೂ ಕುದೂರು ಅಕ್ಕಪಕ್ಕದ ಗ್ರಾಮಸ್ಥರ ಎಲ್ಲ ನಾಗರಿಕರು ಕೂಡ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಈ ಸಾರ್ವಜನಿಕರು ಇದನ್ನ ಉಪಯೋಗ ಪಡಿಸ್ಕೊಳ್ಳೋಕೆ ಎಷ್ಟು ಉತ್ತಮವಾದಂತ ಒಂದು ವೇದಿಕೆ ಅಂತಂದ್ರೆ ಇದನ್ನ ಅದು ಹೇಳಲಿಕ್ಕೆ ಸುಲಭ ಅಲ್ಲ, ಆದ್ರೆ ಅದು ಅನುಭವಿಸಿದಲ್ಲಿ ಅದರ ಅನುಭವ ಗೊತ್ತಾಗೋದು. ಆದ್ರಿಂದ ದಯಮಾಡಿ ಎಲ್ಲ ಕುದೂರಿನ ಅಕ್ಕಪಕ್ಕದ ಎಲ್ಲ ಸಿಟಿಗಳವರೆಲ್ಲ ಟ್ರೆಕ್ಕಿಂಗು ಅದು ಇದು ಅಂತ ಎಲ್ಲ ಬರ್ತಾರೆ. ಇದೆಂತ ಕಾರ್ಯ ಅಂದ್ರೆ ಇವತ್ತು ಈ ರಸ್ತೆ ಮಾಡ್ತಾ ಇರೋದು ನಮ್ಗೆ ತುಂಬಾ ಸಂತೋಷ ಉಂಟು.